ಶಿವ ಶಿವ ಶಿವ, ಏನ್ ಸೆಕೆ ಆಗತ್ತೈತವ ಇದು. ಹೊರಗೆ ಬಂದು ಕುಂತ್ರು ಅತ್ಲಾಗ ಇತ್ಲಾಗ ಒಂದು ಎಲೆ ಅಲ್ಲಾಡತಿಲ್ಲ ನೋಡ್. ಹ್ಞೂ ಭಾಳ ಸೆಕೆ ಐತ್ರಿ ಇವತ್ತು. ಅದಕ್ಕೆ ನೋಡ್ರಿ ರೂಮಲ್ಲಿ ಕುಂತು ಮೊಬೈಲ್ ನೋಡ್ತಿದ್ದವ್ರು ಬಂದು ಹೊರಗೆ ಕುಂತಾರ್ರಿ. ಏನ್ರಿ ಸೆಕೆ ಆಗತೈತ ನಿಮ್ಗೂ?
ಹ್ಞೂ, ಒಳಗೆ ಭಾಳ ಸೆಕೆ ಆಗತ್ತಿತ್ತು, ಅದಕ್ಕೆ ಹೊರಗೆ ಬಂದು ಕೂತ್ಕೊಂಡು. ಇಲ್ಲಿ ನೋಡಿದ್ರೆ ಗಾಳಿನೂ ಬರತ್ತಿಲ್ಲ, ಮತ್ತು ಅಲ್ಲಿಕ್ಕಿಂತ ಇಲ್ಲ ಬೆಸ್ಟ್ ಅಂತ ಇಲ್ಲಿ ಕೂತ್ಕೊಂಡು ಮೊಬೈಲ್ ನೋಡತ್ತೀನಿ ನೋಡು.
ಫ್ಯಾನ್ ಐತಲ್ಲಪ್ಪಯ್ಯ, ಫ್ಯಾನ್ ಹಾಕೊಂಡು ಮಕ್ಕೋ ಹೋಗು.
ಫ್ಯಾನ್ ಐತಮ್ಮ, ಕರೆಂಟ್ ಹೋಗೈತೆ.
ಅಯ್ಯ ಕರೆಂಟ್ ಹೋಗೈತ ಇಷ್ಟೊತ್ತಲ್ಲಿ ಯಾಕೆ ತೆಗ್ದದ ನೀನು?
ಬರ್ತೈತೇನೋ ನೋಡೋ ನೀರು.
ಯಾವಾಗ ಬರ್ತೈತೆ ಏನ? ಮೊದ್ಲ ಈ ಸೆಕ್ಯಾಗ ಬಿಸಿನೀರಲ್ಲಿ ಹಾಕಿ ಕೊತ ಕೊತ ಕುದಿಸ್ದಂಗ ಆಗತೈತೆ. ಇದ್ರಾಗ ಇವ್ರು ಆಗ್ಲೆಲ್ಲ ಕರೆಂಟ್ ತೆಗಿಯೋದು ಹಾಕೋದು ಮಾಡಿ ಜೀವ ತಿಂತಾರ. ಸುಮ್ಮನೆ ಮನೆ ಮುಂದೆ ಕಡ್ಡೆ ತೆಗ್ದು ನೀರು ತುಂಬಿಸಿಟ್ರೆ ಪಾಡ ಕಡೆಗೆ. ಬೇಸಿಗೆಗಾಲ ಮುಗಿಯೋ ಮಟ ಸೆಕೆ ಆದಾಗೆಲ್ಲ ಹೋಗಿ ಮುನ್ಗೋದು, ಬಟ್ಟೆ ಬೇರೆ ಹಾಕೋದು. ಅಷ್ಟು ಮಾಡಿದ್ರೆ ಪಾಡ್ ನೋಡ್. ನಾವು ಅದಕ್ಕೆ ಮತ್ತೆ ಎಲ್ಲ ತಕೊಂಡ್ ಬಂದು ಇಲ್ಲ ಹೊರಗೆ ಕುಂತೀವಿ. ಇಲ್ಲಿ ನೋಡಿದ್ರೆ ಎತ್ಲಾಗಿಂದನೂ ಗಾಳಿ ಬಿಸಾತಿಲ್ಲ, ಅಷ್ಟು ಸೆಕೆ ಆಗತೈತೆ. ಸಬ ಏನು ಮಟನ್ ತರಕ್ ಹೋಗೈತೆ ನಿಮ್ಮಪ್ಪ, ಏನು ಅತ್ಲಾಗ ಹೋಗ್ಬಿಟ್ಟೈತೆ. ನಾವು ಬರೋ ಮಟ ಎಲ್ಲ ಮಸಾಲೆ ಜೋಡಿಸಿ ಎಲ್ಲ ಮಾಡಿಟ್ರೆ ಬಂದ ತಕ್ಷಣಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಜಲ್ದಿ ಆಗ್ತೈತೆ ಅಂತ ನಾವು ಮಾಡೀವಿ. ಬೆಳಗ್ಗೆ ಹೋಗಿದ್ದು ಇನ್ನೂ ಪತ್ತೆ ಇಲ್ಲ ನೋಡು. ಫೋನು ತಗೊಂಡೋಗಿಲ್ಲ, ಫೋನ್ ಆದ್ರೆ ಮಾಡ್ತಿದ್ದೆ. ನೋಡೋಗಪ್ಪಯ್ಯ, ಹೋಗಿ ಬರ್ತೀಯೇನು? ಸ್ಕೂಟಿ ತಗೊಂಡು ಹೋಗಿ ನೋಡ್ಬೋಗ್. ಏನು ಮಟನ್ ಏನು ಇನ್ನೂ ಕೊಯ್ದ್ರ ಇಲ್ಲ ಇನ್ನು?
ಬರ್ತೇ ತಗೊಳಮ್ಮ, ಎಲ್ಲರೂ ಪಾಲ್ ಹಾಕಿರ್ತಾರ ಅಂದಮೇಲೆ ಎಲ್ಲರಿಗೂ ಕೊಡ್ಬೇಕಲ್ಲ. ಆರಾಮಾಗಿ ಮಾಡ್ರಿ ನೀವು, ಏನು ಅರ್ಜೆಂಟ್ ಇಲ್ಲ. ಈಗ ಬೆಳಗ್ಗೆ ಊಟ ಮಾಡೀವಿ, ಮಧ್ಯಾಹ್ನದ ಊಟಕ್ಕೆ ಆರಾಮಾಗಿ ಮಾಡ್ರಿ, ಆಮೇಲೆ ಊಟ ಮಾಡೋಣ.
ಹ್ಞೂ ಬೆಳಗ್ಗೆ ಊಟ ಮಾಡಿ ಬಿಡು. ಆದ್ರೆ ಜಲ್ದಿ ತಂದು ಕೊಟ್ರೆ ಕೊಯ್ದು ತೊಳೆದು ಎಲ್ಲ ಮಾಡೋಷ್ಟ್ರಲ್ಲಿ ಟೈಮ್ ಆಗ್ಬಿಡ್ತೈತೆ. ಟೈಮ್ ಈಗೇನು ಹನ್ನೊಂದು ಗಂಟೆ ಆಗೈತೆ ಏನು ಹನ್ನೊಂದುವರೆ ಆಗೈತೆ? ಎಷ್ಟಪ್ಪ ಟೈಮ್?
ಹನ್ನೆರಡು ಗಂಟೆಗೆ ಇನ್ನೂ ಹದಿನೈದು ನಿಮಿಷ ಕಡಿಮೆ ಆಯ್ತಮ್ಮ.
ನೋಡ ಹನ್ನೆರಡು ಗಂಟೆ ಆಗಾಗ ಬಂದೈತೆ, ಇನ್ನೂ ಮಟ ತಂದು ಕೊಟ್ಟಿಲ್ಲ ಮಟನ್. ಅದು ಯಾವಾಗ ತರ್ತೈತೆ ಏನೋ. ನಾವೆಲ್ಲ ಮಾಡಿ ಮಾಡೋ ಅಷ್ಟರಲ್ಲಿ ಇವತ್ತು ಗ್ಯಾರಂಟಿ ಊಟ ಮೂರು ಗಂಟೆ ನಾಲ್ಕು ಗಂಟೆಗೆ ಫಿಕ್ಸ್ ನೋಡಪ್ಪಯ್ಯ.
ಇರಲಿ ಬಿಡಮ್ಮ, ಆರಾಮಾಗಿ ಮಾಡ್ರಿ ನೀವು, ಎಷ್ಟೊತ್ತಿಗೆ ಮಾಡಿದ್ರು ಊಟ ಮಾಡ್ತೀನಿ ನಾನು.
ಹ್ಞೂ ನೀನು ರಾತ್ರಿ ಹತ್ತು ಗಂಟೆಗೆ ಊಟ ಕೊಟ್ಟರು ಏನು ಎತ್ತ ಕೇಳದೆ ಊಟ ಮಾಡ್ತೀಯ ಅಂತ ಗೊತ್ತಪ್ಪಯ್ಯ. ಆದ್ರೆ ನಮ್ಗೆ ಇಲ್ಲಿ ಜೀವ ಚುಟು ಚುಟು ಅಂತೈತೆ. ಮನ್ಯಾಗ ಇಬ್ರು ಹೆಂಗಸ್ರಿದ್ದು ಕರೆಕ್ಟ್ ಟೈಮಿಗೆ ಅಡುಗೆ ಮಾಡಿ ನೀರು ಕೊಟ್ಟಿಲ್ಲ ಅಂತಂದ್ರೆ ಹೆಂಗಾಗ್ತೈತೆ ಹೇಳು. ಗಂಗಾ ಸಾಕು ಬಿಡು, ಅಷ್ಟು ಬೆಳ್ಳುಳ್ಳಿ ಮತ್ತು ಭಾಳ ಹಾಕಿದ್ರೆ ನಾಲ್ಗೆಗೆ ಒಂಥರ ಆಗ್ತೈತೆ. ಕೊತ್ತಂಬರಿನೂ ಒಂದು ಸೀವುಡು ಹಾಕೋದು ಬೇಡ ಅಲ್ಲ, ಒಂದು ಸ್ವಲ್ಪ ಹಾಕೋಣ ಇದ್ರಲ್ಲಿ ಒಂದು ಸ್ವಲ್ಪ ಉಳ್ಸೋಣ. ಏನು ಮಟನ್ ಏನು ಒಂದು ಎರಡೂವರೆ ಕೆ ಜಿ ಹಂಗೆ ತರ್ತೈತೇನೋ, ಪಾಲಂದ್ರೆ ಅಷ್ಟೇ ಬರ್ತೈತೆ, ಸಾಕಷ್ಟೆ. ಹ್ಞೂ ಅಷ್ಟು ಸಾಕಾಗ್ತೈತೆ ಬಿಡ್ರಿ. ಇನ್ನೊಂದು ಗಡ್ಡೆ ಹಾಕ್ತೀನಿ ನೋಡ್ರಿ ಬೆಳ್ಳುಳ್ಳಿದು. ಹ್ಞೂ ಇನ್ನೊಂದು ಬೆಳ್ಳುಳ್ಳಿ ಗಡ್ಡೆ ಸುಲಿ ಸಾಕಷ್ಟ ಮಸ್ತ್ ಆಗ್ತೈತೆ. ಅಷ್ಟು ಸುಲ್ದು ಒಳಗೆ ಹೋಗಿ ನೀನು ಗಂಗಾ ಅದು ಗುಂಡ್ಕಲ್ ಐತೆ ನೋಡು, ತೊಳ್ಕೊ ಹೋಗಿ ಸ್ವಲ್ಪ. ಎಲ್ಲ ಧೂಳ ಪಳ ಹೊಡೆಯುವಾಗ ಎಲ್ಲ ಧೂಳಾಗಿರ್ತೈತೆ. ರಾಜು ತಂದು ಕೊಡ್ತಾನ ಅಪ್ಪಯ್ಯ. ಆ ರೂಮ್ನ್ಯಾಗ ಗುಂಡ್ಕಲ್ ಐತೆ ನೋಡು, ತಂದ ಸ್ವಲ್ಪ ಅಡುಗೆ ಮನೆಗೆ ಇಡಪ್ಪಯ್ಯ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೆ ನೋಡ್ರಿ ಫ್ರೆಂಡ್ಸ್. ನಿನ್ನೆ ವಿಡಿಯೋದಲ್ಲಿ ಲೈವಿಗೆ ಬಂದಿರೋದು ಹೇಳಿದ್ದೆ ರೀ. ಅದಕ್ಕೆ ಇಬ್ರು ಸಿಸ್ಟರ್ ಕಾಮೆಂಟ್ ಮಾಡಿದ್ರು, ಲೈವ್ ವಿಡಿಯೋ ಅಪ್ಲೋಡ್ ಮಾಡ್ರಿ ಅಂತ. ಆ ವಿಡಿಯೋ ಒಂದು ಗಂಟೆ ನಲ್ವತ್ತು ನಿಮಿಷ ಆಗಿತ್ರಿ. ಅಪ್ಲೋಡಿಗೆ ಕೊಟ್ರೆ ಎಷ್ಟು ಜಿ ಬಿ ತಗೋತಿತ್ತೇನೋ ಅಂತ ನಾನೇನು ಮಾಡಿದೆ ರೀ, ಅಪ್ಲೋಡ್ ಆಗುವಾಗಲೇ ನಾನು ಡಿಲೀಟ್ ಮಾಡಿದೆ ರೀ. ದಯವಿಟ್ಟು ಕ್ಷಮಿಸ್ರಿ. ಇನ್ನು ಮುಂದೆ ಬರಬೇಕಾದ್ರೆ ಕಮ್ಯುನಿಟಿ ಪೋಸ್ಟ್ ಹಾಕಿ ಲೈವ್ ಬರ್ತೀನಿ ರೀ. ಆಯ್ತು ರೀ ಫ್ರೆಂಡ್ಸ್, ಬರ್ರಿ ವಿಡಿಯೋನ ಮುಂದುವರ್ಸೋಣ. ಹ್ಞೂ ಮಟನ್ ತಗೊಂಡು ಬಂದೆ, ಬಾ ಬಾ.
ಗಿರ್ಜಿ ತಗೋ ಇದು, ಅವಾಗಿಂದ ನಿಂತು ನಿಂತು ಸಾಕಾಗ್ಬಿಡ್ತು ನೋಡು. ಜಲ್ದಿ ಅಡುಗೆ ಮಾಡ್ರಿ, ಊಟಕ್ಕೆ ಬರ್ತೀನಿ.
ಹ್ಞೂ ಜಲ್ದಿ ಅಡುಗೆ ಮಾಡ್ತೀವಿ. ನೀನು ಎಲ್ಲಿಗೆ ಹೋಗ್ತೀಯ ಈಗ?
ಹಿಂಗ ಅಡ್ಡಾಡ್ಕೊಂತ ಹೋಗೋದು.
ಹ್ಞೂ ಅಡ್ಡಾಡ್ಕೊಂತ ಹೋಗಿ. ಮನ್ಯಾಗಾದ್ರೆ ಇದ್ದೇನು ಕೆಲಸ ಮಾಡೋದೈತೆ ಹೇಳು. ಮನ್ಯಾಗ ಮಗ ಇದಾನ, ಮಾತಾಡ್ಕೊಂತ ಕುಂದಿರ್ಬೇಕು, ಬಾಳ್ವೇದ ಏನಾದ್ರು ಮಾತಾಡ್ಬೇಕು, ಏನೇನಿಲ್ಲ. ಬರೇ ಸೀನಪ್ಪ ಅಂಗಡಿ ಹತ್ರಕ್ಕೆ ಹೋಗೋದು, ಚಾ ಚುರ್ಮುರಿ ತಿನ್ನೋದು, ಚಾ ಕುಡ್ಕೊಂತ ಕುಂದ್ರೋದು. ಇವತ್ತ ನೋಡು ಅಡುಗೆ ಮಾಡಿ ಊಟಕ್ಕೆ ಬರ್ತೀನಂತ ಹೇಳಿದ್ದೆ. ಇಲ್ಲ ಅಂದ್ರೆ ನಾವು ಯಾವಾಗಲೂ ಅಡುಗೆ ಮಾಡಿರ್ತೀವಿ, ನೀನು ಯಾವಾಗೋ ಬಂದು ಊಟ ಮಾಡೋದು. ಇದಾಯ್ತು ಬಾಳ್ವೆ. ಅದೇನೋ ಆಕಳ ಪಾಕಳ ತರ್ತೀನಂತ ಅನ್ನತ್ತಿದ್ದೆ, ಮಾತಾಡ್ ರಾಜು ಹತ್ರಕ್ಕೆ ಮತ್ತೆ ಆಕಳ ತಗೊಂಡ್ ಬರ್ರಿ.
ಈಗ ಆಕಳ ತರೋದು ಏನು ಅರ್ಜೆಂಟ್ ಐತೆ? ಇದಾನ್ ಬಿಡು, ರಾಜು ಮಾತಾಡಿದ್ರ ಆಯ್ತು.
ಹ್ಞೂ ಈಗ ಆಕಳ ತರೋದೇನು ಅರ್ಜೆಂಟ್ ಇಲ್ಲ, ಆದ್ರೆ ಅವ್ನು ಇದ್ದಾಗಲೇ ಒಂದು ಸ್ವಲ್ಪ ಏನೇನಾದ್ರೂ ಬಾಕಿ ಇರೋ ಕೆಲಸ ಮಾಡ್ಕೋಬೇಕು. ಏನೇನಿಲ್ಲ ನೋಡಿ, ಬರೇ ಊರ್ ಮುಂದಕ್ಕೆ ಹೋಗಿ ಕೂತ್ಕೊಳ್ಳೋದು. ಈ ಬೇಸಿಗೆಗಾಲ ಯಾಕಾದ್ರೂ ಬರ್ತೈತೇನೋ ಅನ್ಸ್ಬಿಡ್ತೈತೆ ನನಗೆ ತಲೆನೋವು. ಮಳೆಗಾಲ ಇದ್ರ ಕಡೆಗೆ ಹೊಲಕ್ಕೆ ಹೋಗಿ ಅವು ಇವು ಕೆಲಸ ಮಾಡೋದಾಗ್ತೈತೆ. ಬೇಸಿಗೆಗಾಲ ಬಂದ್ರೆ ಬರೇ ಎಲ್ಲೋಯ್ತು ನಿಮ್ಮ ತಾತ, ಎಲ್ಲೋಯ್ತು ನಿಮ್ಮ ಮಾವ, ಇದ ಪ್ರಶ್ನೆ ಕೇಳೋದಾಕೈತೆ. ಬಾ ಬಾ ಇಲ್ಲಿ ಮಟನ್ ಕೊಯ್ದು ಕೊಡ್ತೀನಿ, ಹಿತ್ತಲ ಕಡೆಗೆ ಹೋಗಿ ತೊಳ್ಕೊಂಡು ಬರುವಂತೆ. ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಜಲ್ದಿ ಸಾರಾಕೈತೆ, ಊಟ ಮಾಡಿ ಹೋಗುವಂತೆ ಬಾ.
ತೊಳ್ಕೊ ಹೋಗಪ್ಪ, ಈಗ ಮಟನ್ ತೊಳ್ಕೊಂತ ಎಲ್ಲಿ ನನ್ನ ಕೈ ಎಲ್ಲ ವಾಸನೆ ಮಾಡ್ಕೊಳ್ಳಿ. ಕೆಲಸ ಆಯ್ತು ನನ್ಗೆ, ಹೋಗಿ ಮಾಡಿ ಹೋಗ್ರಿ.
ಹ್ಞೂ ಮಾಡ್ತೀವಿ ಬಿಡು, ಗೊತ್ತೈತೆ ನನ್ಗೆ. ಅಂಥದ್ದೇನು ಗನ್ನಂದಾರಿ ಕೆಲಸ ಐತೆ ಈಗ, ಊರು ಮುಂದಕ್ಕೆ ಹೋಗಿ ಕೂತ್ಕೊಳ್ಳೋದು ಅಷ್ಟೇ, ಬಿಟ್ರೆ ಏನೇನು ಇಲ್ಲ. ಬಾ ಇಲ್ಲಿ ಮಗನ ಜೊತೆ ಆದ್ರೂ ಮಾತಾಡ್ಕೊಂತ ಕುಂದ್ರು ಬಾ. ನಿನಗೇನು ಅಡುಗೆ ಮಾಡಕ್ಕೆ ಹೇಳಲ್ಲ ನಾನು, ನಾನು ನನ್ನ ಸೊಸೆ ಮಾಡ್ತೀವಿ, ರಾಜು ಜೊತೆ ಮಾತಾಡ್ತಾ ಕುಂದ್ರು ಬಾ.
ಏನ್ ತಲೆನೋವಪ್ಪ ಈ ಗಿರ್ಜಿದು, ಹೋಗಾಕೂ ಬಿಡಲ್ಲ, ಇಲ್ಲಿ ಇರಾಕೂ ಬಿಡಲ್ಲ, ಏನ್ ಕಾಟನ ಏನು. ಹ್ಮ್ ಆಯ್ತು ತಗೋ, ಇಲ್ಲಿ ಕುಂದಿರ್ತೀನಿ, ರಾಜು ಕಳ್ಸ ಹೊರಗ್.
ಏನಂದಿ?
ಏನಿಲ್ಲ, ನಿನ್ಗೇನಾರ ಅನ್ನಕಕ್ಕೇತ ಹೇಳು. ರಾಜುಗ್ ಹೊರಗ್ ಕಳ್ಸು, ಇಲ್ಲಿ ಕುಂದಿರ್ತೀನಿ ಅಂತ ಹೇಳಿದ್ನಿ.
ಹ್ಞೂ ಆಯ್ತಿರು, ನೋಡೋಣ ಏನು ಮಾಡತ್ತಾನ. ಗುಂಡ್ಕಲ್ ತಗೊಂಡೋಗಿ ಅಡುಗೆ ಮನೆಗೆ ಇಡಂತ ಹೇಳಿದ್ನಿ. ಕರೆಂಟ್ ಒಂದು ಇದ್ದಿದ್ದಿಲ್ಲ, ಫ್ಯಾನ್ ಇಲ್ಲ ಅಂತ ಇಲ್ಲ ಹೊರಗೆ ಬಂದು ಕುಂತಿದ್ದ ಅವನು ಇಷ್ಟರ ಮಟ್ಟ. ಕರೆಂಟ್ ಬಂದ್ರೆ ಮತ್ತೆ ಮಲ್ಕೊಳ್ಳಿ, ಆಮೇಲೆ ನೀನು ಬೇಕಿದ್ರೆ ಹೋಗುವಂತೆ. ಈ ಹುಡುಗರು ಒಂದು ಸ್ವಲ್ಪ ಎಲ್ಲ ಹೋಗಿದಾರೆ ನೋಡ್ಬಾ ಹೋಗು. ಅವಾಗಿಂದ ಏನು ಪತ್ತೆನೇ ಇಲ್ಲ. ಗುಂಡನೂ ಅಲ್ಲೇ ಆಡತಾನ, ಪುಟ್ಟಿ ಅಂತ ಬಿಡು, ಇಲ್ಲಿ ಇಲ್ಲೇ ಇರ್ತಾಳವಳು. ಪುಟ್ಟಿ ಗುಂಡ ಒಂದ ಹತ್ರಕ್ಕಿದಾರ ನೋಡ್ಬಾ ಹೋಗು. ಏನು ಈ ಬಿಸಿಲಲ್ಲಿ ತಿರುಗು ತಿರುಗ್ತಾರಪ್ಪ ಈ ಹುಡುಗರು. ಹತ್ತನೇ ತಾರೀಕು ಮಟ್ಟ ಶಾಲೆ ಐತೆ, ಹೋಗೋದ್ ಬಿಟ್ಟು ಬರೇ ಸೂಟಿ ಕೊಟ್ರಂತ ಮನ್ಯಾಗ ಇದಾರ ನೋಡು.
ನೋಡಿ ಇರು ಅಂತೀಯ, ಮಲ್ಕೊಂಡ್ರೆ ಹೋಗು ಅಂತೆ ಅಂತೀಯ, ನಾನು ಏನ್ ಮಾಡ್ಲಿ ಹೇಳು? ಎರಡೆರಡು ಯೋಚನೆ ಗಿರ್ಜಿ ನೀನು. ಆ ಹುಡುಗರು ಎಲ್ಲಿದಾರ ನೋಡಿ ಹೋಗ್ಲಾ ನಾನು?
ಹ್ಞೂ ಹ್ಞೂ ಆ ಹುಡುಗರು ಎಲ್ಲಿದಾರ ನೋಡಿ ಹೋಗ್ ಬಾ. ಭಾಳ ಅರ್ಜೆಂಟ್ ಇದ್ದಂಗೆ ಐತಿ ನಿನ್ಗೆ ಪಾಪ, ನೀನು ಏನಕ್ಕೆ ಹೋಗಾತಿ ಅಂತಾನು ಗೊತ್ತೈತೆ ನನ್ಗೆ. ಇಷ್ಟು ಅರ್ಜೆಂಟ್ ಮಾಡಿ ಯಾವತ್ತೂ ಹೋಗಲ್ಲ, ಇಷ್ಟು ಹೇಳಿದ್ರು ಹೋಗಾತಿ ಅಂದ್ರೆ ಗ್ಯಾರಂಟಿ ಇಸ್ಪಿಟ್ ಆಡಕ್ ಹೋಗತಿ, ಹೌದಾ ಇಲ್ಲ?
ಏ ಹಂಗಿಂಗ್ ಅನ್ಕೊಂಡಿ ಮತ್ ನೀನ್. ಬೆಳಗ್ಗೆಂದ ಬರೇ ಇಲ್ಲಿ ಮಟನ್ ತರಾಕ ಹೋಗಿದ್ದಾಯ್ತು, ಅದಕ್ಕ ಸ್ವಲ್ಪ ಹೊತ್ತು ಕುಂದ್ರು ಬರ್ತೀನಿ. ನಾನೇನ್ ಇಸ್ಬಿಟ್ಟದು ಏನ್ ಆಡಕ್ ಹೋಗಲ್ಲ. ಇವತ್ತೆಲ್ಲ ಆಡ್ತಾರ, ನಿನ್ನೆನ ಆಯ್ತದ ಆಟ ಆಡೋದು.
ಹ್ಞೂ ಹ್ಞೂ ಆಯ್ತು ತಗೋ ಹೋಗ್ ಬಾ. ಹುಡುಗರು ಅಷ್ಟೇ ಎಲ್ಲಿದಾರ ನೋಡಿ ಹೋಗ್. ಮತ್ತೆ ಕರಿಯಾಕ ಒಬ್ರು ಬರೋಗತೆ ಮಾಡ್ಕೋಬೇಡ, ನೀನ ತಿಳ್ಕೊಂಡು ಎರಡು ತಾಸು ಬಿಟ್ಟು ಬಾ.
ಕರಿಯಾಕದು ಏನ್ ಕಳಿಸ್ಬೇಡ, ಫೋನ್ ಮಾಡ್ರಿ ಒಂದ್ ಬರ್ತೀನಿ ನಾನು.
ಏನ ಫೋನ್ ಮಾಡ್ಬೇಕು? ಎಲ್ಲಿಗೆ? ಸೀನಪ್ಪ ಅಂಗಡಿಗ?
ಸೀನಪ್ಪ ಅಂಗಡಿ ಒಳಗಿನ ಫೋನಿಗೆ ಯಾಕೆ ನೀನ್ ಫೋನ್ ಮಾಡ್ತಿ? ನನ್ ಜೋಬ್ ಒಳಗೆ ಫೋನ್ ಐತಲ್ಲ, ಅದಕ್ ಮಾಡ್ರಿ.
ಅಬ್ಬಬ್ಬಬ್ಬ, ಹ್ಞೂ ಹ್ಞೂ, ಮನ್ಯಾಗಿನ ಫೋನ್ ಜೋಬ್ ಒಳಗೆ ಹಿಡ್ಕೊಂಡು ಅಡ್ಡಾಡತ್ತೇನ್ ನೀನು?
ಈಗ ಒಂದ್ ಸ್ವಲ್ಪ ಹೆಚ್ಚಿಗೆ ಏನಾದ್ರು ಮಾತಾಡಿದ್ರೆ ಕಿರಿಕಿರಿ ಸ್ಟಾರ್ಟ್ ಮಾಡ್ಬಿಡ್ತಾಳ. ಅದ್ಯಾಕೆ ಫೋನ್ ಇಟ್ಕೊಂಡು ಅಡ್ಡಾಡತಿ ಹಂಗ ಹಿಂಗ ಅಂತ. ಮೊದ್ಲು ಹೋಗೋ ನಿಂದ್ರ ಇಲ್ಲಿಂದ. ಆಯ್ತಾ ಗಿರ್ಜಿ, ಬರ್ತೀನಿ ನಾನು. ಮಧ್ಯಾಹ್ನಕ್ಕೆ ಬರ್ತೀನಲ್ಲ, ಅವಾಗ ಇಟ್ಟೋಗ್ತೀನಿ ತಗೋ ಫೋನ್.
ನಿಂತ್ಕೋ ಇಲ್ಲಿ, ನಾನು ಹೇಳೋ ಸ್ವಲ್ಪ ಕೇಳಿಲ್ಲ. ಅಯ್ಯೇ ಹೋಗೇ ಬಿಡ್ತೆ. ಹ್ಮ್ ಹೋಗಂತಡಿ, ಏನೇನ್ ಮಾಡಿದಾಳೆ ಏನೋ ಗಂಗಾ. ಎಲ್ಲ ಜೋಡಿಸಿದ್ರೆ ಜಲ್ದಿ ಜಲ್ದಿ ಇದು ಮಟನ್ ಕೊಯ್ದು ಒಗ್ಗರಣೆ ಕೊಟ್ಬಿಡ್ತೀನಿ. ಖುಷಿ ಓನಪ್ಪ, ಬಾ ಹಿತ್ತಲ ಕಡೆಗೆ ಬಾ, ಮಟನ್ ತೊಳಿತೀನಲ್ಲ ಒಂದ್ ಪೀಸ್ ಹಾಕ್ತೀನಿ ಬಾ ನಿನ್ಗೆ. ಹ್ಞೂ ಹ್ಞೂ ಹಾಕ್ತೀನಿ ತಡಿ, ಯಾಕೆ ಹಂಗೆ ಕೂಗತ್ತಿ? ಮಟನ್ ತೊಳೆಯೋದು ಬೇಡ, ಮತ್ತೆ ನಿನಗೂ ಹಂಗ ಹಾಕಿದ್ರೆ ನಾವಷ್ಟೇ ತೊಳೆದು ತಿಂತೀವಿ. ಇರು ಹಾಕ್ತೀನಿ. ಆಗ ಒಂದ ಪೀಸ್ ಹಾಕಿದ್ನಿ ತಗೊಂಡು ಓಡ ಹೋಗ್ಬಿಡ್ತಿದ್ ಖುಷಿ. ಖುಷಿ ಸಾಕ ಒಂದ ಪೀಸ್, ಇನ್ನೊಂದೆರಡು ಪೀಸ್ ಹಾಕೋಣಂತಿದ್ನಿ ನಾನು. ಇರ್ಲಿ ತಗೋ ಇರ್ಲಿ, ಈಗ ಸಾರಿಗೆ ಒಗ್ಗರಣೆ ಕೊಡ್ತೀವಲ್ಲ, ಸಾರೊಳಗಿನ ಒಂದೆರಡು ಪೀಸ್ ಹಾಕ್ತೀನಂತೆ, ಅದಷ್ಟಿನ್. ಆಯ್ತು ತಡಿಯವ, ಆಯ್ತಿದು ತೊಳೆದು ಮತ್ತೆ ಜಾಸ್ತಿ ತೊಳೆದ್ರೆ ರುಚಿ ಹೋಗ್ಬಿಡ್ತೈತೆ ಮಟನಿಂದ. ಜಲ್ದಿ ಹೋಗಿ ಸಾರಿಗೆಲ್ಲ ಜೋಡಿಸ್ಕೊಂಡಿದ್ದಾಳೇನೋ ಗಂಗಾ, ಹೋಗಿ ಒಗ್ಗರಣೆ ಕೊಟ್ಬಿಡ್ತೀನಿ. ಗಂಗಾ, ಅಯ್ಯ ಅಲ್ಲೇ ಮಸಾಲೆ ರುಬ್ಬತೆ? ಹ್ಞೂ ರೀ ಅತ್ತೆ, ಮಸಾಲೆ ಎಲ್ಲ ಹುರ್ಕೊಂಡು ರುಬ್ಬಾತೀನಿ ನೋಡ್ರಿ. ಈರುಳ್ಳಿ ಕೊಯ್ದಿಟ್ಟಿನಿ ನೋಡ್ರಿ, ಒಗ್ಗರಣೆ ಕೊಡ್ರಿ ನೀವು. ಹ್ಞೂ ಹ್ಞೂ ಒಗ್ಗರಣೆ ಕೊಡ್ತೀನಿ, ಆದ್ರೆ ಬಂದು ರುಬ್ತಿದ್ ನಾವು, ಅದನ್ನ ಯಾಕೆ ರುಬ್ಬಕ್ ಹೋಗಿದ್ದೆ? ಬಾ ಇಲ್ಲಿ ನಾನು ರುಬ್ತೀನಿ, ಒಗ್ಗರಣೆ ಕೊಡ್ಬಾ ನೀನು. ಇರ್ಲಿ ತಗೊಳ್ರಿ, ನಾನೀಗ ರುಬ್ಬಾತೀನಿ, ಒಗ್ಗರಣೆ ಕೊಡ್ರಿ. ನಂಗೆ ಅದು ಉಪ್ಪು ಖಾರ ಎಲ್ಲ ಹಾಕೋದು ಗೊತ್ತಾಗಲ್ರಿ, ಮತ್ತೆ ಭಾಳ ಐತಲ್ರಿ ಅದು ಮಟನ್. ಭಾಳ ಎಲ್ಲ ಐತೆ ಮಟನ್, ಎರಡು ಎರಡೂವರೆ ಕೆಜಿ ಅಷ್ಟೇ ಐತೆ. ಒಂದೊಂದು ಕೆಜಿ ಮಟನ್ ಚಿಕನ್ ತಂದಾಗ ಮಾಡ್ತೀಯಲ್ಲ, ಅದಕ್ಕೆ ಹೆಂಗೆ ಹಾಕ್ತೀಯೋ ಇದಕ್ಕೆ ಒಂಚೂರು ಚೂರು ಉಪ್ಪು ಖಾರ ಮುಂದೆ ಮಾಡ್ಬೇಕಷ್ಟೇ. ಆಯ್ತು ಈರುಳ್ಳಿ ಕೊಡು, ಒಗ್ಗರಣೆ ಕೊಡ್ತೀನಿ ನಾನು. ಅದು ನುಣ್ಣಕ್ಕೆ ರುಬ್ ಸ್ವಲ್ಪ. ಮಟನ್ ಮಸಾಲೆ ಆಯ್ತಾ ಗಂಗಾ? ಆಯ್ತಾ ಇಲ್ಲ ನೋಡಿಲ್ಲ ಅಂದ್ರೆ ನಿಮ್ಮ ಮಾವನ ಕೈಯಲ್ಲಿ ತರ್ಸೋಣ ನಾನು ಅಂಗಡಿಲಿ. ಹ್ಞೂ ಆಯ್ತ್ರಿ ಅತ್ತೆ, ಆಯ್ತಾ? ಹ್ಞೂ ಸಾಕು ಬಿಡು, ಎರಡು ಕೆ ಜಿ ಮಟನಿಗೆ ಒಂದು ಅರ್ಧ ಪ್ಯಾಕೆಟ್ ಇದ್ರೆ ಸಾಕಾಗ್ತೈತಿ. ನಾವೇನಿದ್ ಮಸಾಲ ಖಾರ ಹಾಕ್ತೀವಲ್ಲ, ಅದು ಹಾಕ್ತಾ ಇದ್ರು ನಡೀತೈತೆ. ಎಲ್ಲರೂ ಹಾಕ್ತಾರಲ್ಲ ಮಟನ್ ಮಸಾಲ ಅಂತ ನಾವು ಹಾಕೋದು. ಮತ್ತು ಇದು ಉಳ್ದಿದ್ದ ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಿ, ಅದು ಒಂದು ಸುಮ್ಮನೆ ಟೇಸ್ಟಿಗೆ ಎಲ್ಲರೂ ಹಾಕ್ತಾರಂತ ನಾವು ಹಾಕೋದು. ಇರವ ಒಗ್ಗರಣೆ ಕೊಟ್ಟು ಉಪ್ಪು ಖಾರ ಹಾಕಿ ಕುದಿಯಾಕೆ ಇಟ್ಬಿಡ್ತೀನಿ. ಹ್ಞೂ ಆಯ್ತವ, ಇದು ಈರುಳ್ಳಿ ಒಗ್ಗರಣೆ ಕೊಟ್ಟು ಉಪ್ಪು ಖಾರ ಅರಿಶಿನ ಹಾಕಿ ಮಟನ್ ಕುದಿಯಾಕೆ ಇಟ್ಟಿನಿ. ಚೆನ್ನಾಗಿ ಕುದಿಲಿ ಇದು. ಕುದ್ಮೇಲೆ ಆಮೇಲೆ ಸಪ್ರೇಟ್ ಸಪ್ರೇಟ್ ಮಾಡಿ ಒಂದು ಫ್ರೈ ಒಂದು ಸಾರು ಮಾಡಿದ್ರೆ ಆಗ್ತೈತಿ. ಒಂದ ಮಾಡಿದ್ರೆ ಆಗೋದು, ರಾಜು ತಿನ್ನಲ್ಲಲ್ಲ, ಅದಕ್ಕೆ ಮತ್ತೆ ಸಪ್ರೇಟ್ ಸಪ್ರೇಟ್ ಮಾಡಲೇಬೇಕು ಅವ್ನು ಬಂದಾಗ. ಹ್ಞೂ ಸಾಕು ಬಿಡು ಗಂಗಾ, ನುಣ್ಣಗಾದ್ರೆ ಸಾಕು ಬಿಡು ಅಷ್ಟು. ಹ್ಞೂ ಆಯ್ತು ರೀ ಅತ್ತೆ, ಇದು ಉಪ್ಪು ಖಾರ ಅರಿಶಿನದೆಲ್ಲ ಎತ್ತಿಡ್ಲಿ ರೀ. ಹ್ಞೂ ಹ್ಞೂ ಈಗೇನು ಬೇಡ, ಎತ್ತಿಡ್ ಸಾಕು. ಆಮೇಲೆ ಸಾರಿಗೆ ಒಗ್ಗರಣೆ ಕೊಡ್ಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಗ್ತೈತಿ.
ಆ ರುಬ್ಬು ಕಲ್ ಮೇಲೆ ಏನಾದ್ರು ಬಿದಿಗಿದ್ದಿತ್ತೈತೆ, ಪಾತ್ರೆ ಮುಚ್ತೇ ನೋಡ್. ಮುಚ್ಚಿಟ್ಟು ಹೊರಗೆ ಬಾ ಹೋಗೋಣ. ಭಾಳ ಸೆಕೆ ಆಗತೈತವ ನನಗಂತೂ, ಇಲ್ಲಿ ಒಂದ್ ನಿಮಿಷ ಕುಂದ್ರಾಕ ಆಗತ್ತಿಲ್ಲ. ಎಲ್ಲ ಅಡ್ಕೆ ಹಾಕೋತೀನಿ ನಾನು. ಈ ಹುಡುಗರು ಏನು ಬಂದ್ರ ಏನು ಇರ್ಲಿ ತಗೊಳ್ರಿ ಅತ್ತೆ, ಅವ್ರಿಗೆ ಬಂದ್ರು ಊಟ ನೀಡ್ಕೊಡಂತಾರಿ. ಮಟನ್ ಈಗ ಕುದಿ ಆತೈತೆ, ಆಮೇಲೆನ ಬರ್ಲಿ ಅವ್ರು. ಆಯ್ತು ತಗೊಳ್ರಿ, ಇದೆಲ್ಲ ಮುಚ್ಚಿಟ್ಟು ಬರ್ತೀನಿ ನಾನು, ಹೋಗಿರಿ ನೀವು.
ಗಂಗಾ.
ಹ್ಞೂ ಹ್ಞೂ ಆಯ್ತು ತಗೋ, ನಿಧಾನಕ್ಕೆ ಬರ್ಲಿ ಅವ್ರು ಹಂಗಾದ್ರೆ. ರಾಜು ಕರಾಯತ ನೋಡ್, ಏನು ಕೇಳೋಗ. ನಾನು ಹೊರಗೆ ಹೋಗಿ ಎಲ್ಲ ಅಡ್ಕೆ ಹಾಕೋತೀನವ. ಹರೇ ರಾಮಕೃಷ್ಣ.